ನಮಸ್ಕಾರ ರೀ ಎಲ್ಲರಿಗೂ, Vanita Aduge YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಕಡಲೆ ಸೊಪ್ಪನ್ನು ಬಳಸ್ಕೊಂಡು ಎರಡು ರೀತಿಯಾಗಿ ಪಲ್ಯ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಕಡಲೆ ಸೊಪ್ಪನ್ನು ಚೆನ್ನಾಗಿ ಬಿಡಿಸ್ಕೊಂಡು ಒಂದು 2 ಸತಿ ತೊಳ್ಕೊಂಡು ಇಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ, 1/4 ಭಾಗ ಒಂದು ಕಡೆ, ಆಮೇಲೆ 1/3 ಭಾಗ ಒಂದು ಕಡೆ ಮಾಡ್ತಾಯಿದ್ದೀನಿ. ನಾನಿಲ್ಲಿ 3/4 ಭಾಗನ ಎಣ್ಣೆಯಲ್ಲಿ ತಾಳಿಸಿ ಮಾಡ್ತಾಯಿದ್ದೀನಿ, ಹಾಗೆ 1/4 ಭಾಗನ ಬೇಳೆಯಲ್ಲಿ ಹಾಕಿ ಮಾಡ್ತಾಯಿದ್ದೀನಿ. ಆದ ಕಾರಣ ನಾನಿಲ್ಲಿ ಪ್ಲೇಟಲ್ಲಿ 1/4 ಭಾಗನ ಸಪ್ರೇಟ್ ತೆಗೆದಿಟ್ಕೊತಾ ಇದ್ದೀನಿ. ಹಾಗೆ 3/4 ಭಾಗನ ಇನ್ನೊಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಈಗ ಮೊದಲೇದಾಗಿ ನಾನೀಗ 1 ಕಪ್ ತೊಗರಿಬೇಳೆನ ತೊಗೊಂಡಿದ್ದೀನಿ. ಇದು ಅನ್ಪಾಲಿಶ್ಡ್ ಇದೆ, ನೀವು ಪಾಲಿಶ್ಡ್ ಬೇಕಾದರೆ ತೊಗೋಬೋದು. ಇದನ್ನು ಒಂದು 3 ಸತಿ ಚೆನ್ನಾಗಿ ತೊಳ್ಕೊಂಡು ಬಿಡೋಣ. ಅದೆಲ್ಲ ಹೊಲಸೇನಿರುತ್ತಲ್ರಿ ಹೋಗುತ್ತೆ. ಅದ್ರ ಸಲುವಾಗಿ ಒಂದು 3 ಸತಿ ಚೆನ್ನಾಗಿ ತೊಳ್ಕೊಂಡು ಇದೆಲ್ಲ ತೊಳೆದಿರೋ ಬೇಳೆನ ಕುಕ್ಕರಿಗೆ ಹಾಕಿಬಿಡೋಣ. ಈಗ ನೋಡಿರಿ, ನಾನು ಕುಕ್ಕರಿಗೆ ಹಾಕ್ತಿದ್ದೀನಿ. ಈಗ ಇದಕ್ಕೆ 1 ಗ್ಲಾಸ್ ನೀರು ಹಾಕ್ತಿದ್ದೀನಿ. ನೀರು ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿದ್ದೀನಿ ರೀ ನಾನು, ಅಂದರೆ ಬೇಳೆ ಎಲ್ಲ ಚೆನ್ನಾಗಿ ಕುದಿಬೇಕಲ್ರಿ, ಅದಕ್ಕೆ ನೀರು ಸ್ವಲ್ಪ ಜಾಸ್ತಿ ಇಟ್ಕೊಂಡಿದ್ದೀನಿ. ಈಗ ಲಿಡ್ ಕ್ಲೋಸ್ ಮಾಡಿ ಒಲೆ ಮೇಲೆ ಇಟ್ಬಿಡೋಣ ರೀ. ನಂದಿದು ಅನ್ಪಾಲಿಶ್ ದಾಲ್ ಆಗಿರೋದ್ರಿಂದ ಜಲ್ದಿನ ಕುದ್ಬಿಡುತ್ತೆ ರೀ. ಬೇಕಾದರೆ ನೀವು ಬಿಸಿನೀರನ್ನು ಹಾಕೋಬೋದು ಜಲ್ದಿ ಕುದೀಲಿ ಅಂಥೇಳಿ. ನಾನಿಲ್ಲಿ 2 ಬಿಸಿಲನ್ನ ಮಾಡಿಸಿದ್ದೀನಿ. ಈಗ ಇದು ಕುದ್ದೈತೆ ನೋಡ್ರಿ, ಇದು ಬೇಳೆ. ಈ ಕುದ್ದಿರೋ ಬೇಳೆಗೆ ಏನು ಮಾಡೋಣ್ರಿ, 1/4 ಭಾಗ ತೆಗೆದಿಟ್ಟಿರೋ ಸೊಪ್ಪನ್ನು ಇದಕ್ಕೆ ಸೇರಿಸ್ಕೊಂಡ್ಬಿಡೋಣ್ರಿ. ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಮತ್ತೆ ಕುದ್ಲಿಕ್ಕೆ ಹಾಕೋಣ. ಇದರಲ್ಲಿ ಆಲ್ರೆಡಿ ನೀರಿದೆ ರೀ, ಮತ್ತೆ ನೀರು ಅವಶ್ಯಕತೆ ಇಲ್ಲ. ಏನಾದರೂ ನಿಮ್ಗೆ ನೀರು ಕಡಿಮೆ ಅನ್ನಿಸ್ತಂದ್ರೆ ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಹಾಕ್ಕೊಳ್ರಿ. ಈಗ ಇದನ್ನು ನಾನು ಒಲೆ ಮೇಲೆ ಇಟ್ಟು ಮತ್ತೆ 2 ವಿಸಿಲನ್ನ ಹಾಕಿಸ್ತಿದ್ದೀನಿ. ಆಗಿದೆ ನೋಡ್ರಿ, ಇವಾಗಿದು ಚೆನ್ನಾಗಿ ಕುದ್ದಿದೆ ನೋಡ್ರಿ. ಒಂದು ಸ್ಮ್ಯಾಶರ್ ಸಹಾಯದಿಂದ ಇದು ಸೊಪ್ಪನ್ನೆಲ್ಲ, ಸೊಪ್ಪು ಬೇಳೆನ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು ಬಿಡೋಣ. ನೋಡಿರಿ, ಇದು ನೋಡಿರಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊತಿದ್ದೀನಿ ನಾನು. ಅಂದರೆ ಬೇಳೆ ಮತ್ತು ಸೊಪ್ಪು ಎರಡೂ ಚೆನ್ನಾಗಿ ಕಲ್ತು ಬಿಡುತ್ತೆ. ಈಗ ಒಂದು ಪ್ಯಾನ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು 2 ಚಮಚೆ ಎಣ್ಣೆ ಹಾಕ್ತಿದ್ದೀನಿ ನೋಡಿರಿ.
ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಚಮಚೆ ಸಾಸಿವೆ, ಅರ್ಧ ಚಮಚೆ ಜೀರಿಗೆ. ಎಣ್ಣೆ ಕಾದಾದಮೇಲೆ ಹಾಕ್ರಿ. ನೋಡಿರಿ, ಈಗ ಸಾಸಿವೆ ಜೀರಿಗೆ ಚಟಪಟ ಅಂತಿದೆ. ಬೆಳ್ಳುಳ್ಳಿ ಹಾಕಿಬಿಡೋಣ್ರಿ. ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಿದ್ದೀನಿ ನಾನಿಲ್ಲೇ. ಈಗ ಇದನ್ನು ಸ್ವಲ್ಪ ಕೈ ಆಡಿಸ್ಬಿಡೋಣ್ರಿ. ಬೆಳ್ಳುಳ್ಳಿ ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗಲಿ ರೀ ಅದು. ಈಗ ಇದಕ್ಕೆ ಕುದ್ದಿರೋ ಬೇಳೆನ ಹಾಕ್ಬಿಡೋಣ. ಹಾಕಿ ಚೆನ್ನಾಗಿ ಕಲಿಸ್ಬಿಡೋಣ್ರಿ ಇದನ್ನು. ಈಗ ಇದಕ್ಕೆ ಏನು ಮಾಡ್ತೀನಿ ರೀ, ಒಂದು ಅರ್ಧ ಚಮಚ ಅರ್ಶಿನ ಪುಡಿ, ಆಮೇಲೆ ಒಂದು ಚಮಚೆ ಅಚ್ಚ ಖಾರದ ಪುಡಿ ಹಾಕ್ತಿದ್ದೀನಿ. ನೀವು ಖಾರ ತಿನ್ನೋರು ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಾದರೂ ಹಾಕ್ಕೋಬೋದು. ಇದನ್ನು ಚೆನ್ನಾಗಿ ಕೈ ಆಡಿಸ್ಬಿಡೋಣ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಉಪ್ಪು ಹಾಕಿ ಚೆನ್ನಾಗಿ ಕೈ ಆಡಿಸ್ಬಿಡೋಣ್ರಿ. ನೋಡಿರಿ, ಇದು ಸೊಪ್ಪು ಎಲ್ಲ ಕುದೀತಾ ಇದೆ. ಚೆನ್ನಾಗಿ ಕೈ ಆಡಿಸ್ಬೇಕ್ರಿ ಇದನ್ನು. ಚೆನ್ನಾಗಿ ಕೈ ಆಡಿಸಿ ಕುದ್ದ ಮೇಲೆ ಏನಾಕೈತಿ, ಬೇಳೆ ಸೊಪ್ಪು ಎಲ್ಲ ಚೆನ್ನಾಗಿ ಖಾರ ಎಲ್ಲ ಅಬ್ಸರ್ವ್ ಮಾಡ್ಕೋತೈತಿ. ಖಾರ ಉಪ್ಪು ಎಲ್ಲ ಸೇರಿಸಿ ಅಬ್ಸರ್ವ್ ಮಾಡ್ಕೋತೈತಿ. ಚೆನ್ನಾಗಿ ಕುದಿಸ್ರಿ. ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ತಿದ್ದೀನಿ ರೀ. ಇದು ಕಡಲೆ ಸೊಪ್ಪು ಸ್ವಲ್ಪ ಹುಳಿ ಇದ್ರಿಂದ ಸ್ವಲ್ಪ ಬೆಲ್ಲ ಹಾಕ್ತಿದ್ದೀನಿ. ನೀವು ಬೇಕಾದ್ರೆ ಹುಳಿ ಇಷ್ಟಪಡೋರು ಹಾಗೆ ತಿನ್ಬೋದು, ಬೆಲ್ಲ ಏನು ಹಾಕೋದು ಅವಶ್ಯಕತೆ ಇಲ್ಲ. ಇದನ್ನು ಚೆನ್ನಾಗಿ ಕೈ ಆಡಿಸ್ರಿ. ಈಗ ಆಗೈತೆ ನೋಡಿರಿ. ಈಗ ಮೇಲೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಿದ್ದೀನಿ. ಚೆನ್ನಾಗಿ ಕುದ್ದೈತ್ರಿ ಇದು. ಆವಾಗವಾಗ ಕೈ ಆಡಿಸ್ತಾ ಇರ್ರಿ, ಇಲ್ಲಾಂದರೆ ತಳ ಹೊತ್ತು ಬಿಡುತ್ತೆ. ಆಯ್ತು ನೋಡಿರಿ, ಇವಾಗ ನಾನಿವಾಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಇವಾಗ ಪಲ್ಯ ಆಗಿದೆ. ಆಯ್ತು ರೀ, ಇವಾಗ ಪಲ್ಯ ಗ್ರೇವಿ ರೆಡಿಯಾಗಿದೆ. ಈಗ ನಾನೇನು 3/4 ಭಾಗ ಏನು ತೆಗೆದಿಟ್ಕೊಂಡಿದ್ದೀನಲ್ಲ ರೀ ಸೊಪ್ಪನ್ನು, ಅದನ್ನ ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ ರೀ. ಕಡಲೆ ಸೊಪ್ಪನ್ನು ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಳ್ರಿ. ಅಂದರೆ ಸಣ್ಣದಾಗಿ ಕಟ್ ಮಾಡೋದ್ರಿಂದ ಚೆನ್ನಾಗಿ ಫ್ರೈ ಆಗುತ್ತೆ ರೀ, ಜಲ್ದಿ ಜಲ್ದಿನೂ ಫ್ರೈ ಆಗುತ್ತೆ. ಅದ್ರ ಸಲುವಾಗಿ ಸಣ್ಣದಾಗಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ ಇಲ್ಲೇ.
ನೋಡಿರಿ, ನೀವು ಈ ಥರ ಒಂದ್ಸತಿ ಮಾಡ್ಕೊಂಡು ತಿನ್ನಿರಿ. ಕಡಲೆ ಸೊಪ್ಪು ಸೀಸನಲ್ಲಿ ಅಷ್ಟೇ ಸಿಗೋದು, ಮತ್ತು ಬೇರೆ ಟೈಮಲ್ಲಿ ಸಿಗೋದಿಲ್ಲ. ಈ ಚಳಿಗಾಲದಲ್ಲಿ ಅಷ್ಟೇ ಸಿಗೋದದು. ಆಯ್ತು ನೋಡಿರಿ, ಇದು ಎಲ್ಲ ಕಟ್ ಮಾಡಿಕೊಂಡು ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡು ಬಿಡೋಣ. ಒಂದು ಬ್ಯಾಚಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇನ್ನೊಂದು ಬ್ಯಾಚನ್ನ ನಾನು ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನಿಮಗೂ ಏನಾದರೂ ಕಡಲೆ ಸೊಪ್ಪು ಸಿಕ್ತಂದರೆ ಈ ಥರ ಒಂದು ಸತಿ ಮಾಡ್ಕೊಂಡು ತಿನ್ನಿರಿ, ಭಾಳ ರುಚಿಯಾಗಿರುತ್ತೆ. ಚಪಾತಿ ಹಂಗೆ ರೊಟ್ಟಿ ಜೊತೆ ಭಾಳ ಚಂದ ಇರ್ತೈತಿ. ಈಗ ನೋಡಿರಿ, ಒಲೆ ಹಚ್ಚಿ ಒಂದು ಬಾಣಲಿ ಇಟ್ಟಿದ್ದೀನಿ ರೀ. ಅದಕ್ಕೊಂದು 3 ಚಮಚ ನಾನು ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ರಿ. ಈಗ ಒಂದು ಸ್ವಲ್ಪ ಜೀರಿಗೆ, ಹಾಗೆ ಒಂದು ಸ್ವಲ್ಪ ಸಾಸಿವೆ ಹಾಕಿ ಅದು ಚೆನ್ನಾಗಿ ಚಟಪಟ ಅನ್ನೋದಾದಮೇಲೆ ಏನು ಮಾಡ್ತಿದ್ದೀನಿ ರೀ, ಈಗ ನಾನು ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಬೇಕಾಕೈತ್ರಿ, ಸ್ವಲ್ಪ ಜಾಸ್ತಿನೇ ಹಾಕೋರಿ, ಅಂದರೆ ಇದು ಟೇಸ್ಟ್ ಆಗ್ತದೆ. ಸ್ವಲ್ಪ ಕೆಂಪಗಾಗೋ ಮಟ್ಟ ಸ್ವಲ್ಪ ಹುರಿಯಿರಿ. ಈಗ ಏನು ಮಾಡೋಣ್ರಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೀನಿ ರೀ ನಾನಿಲ್ಲಿ. ಆಮೇಲೆ ಇವಾಗ ಕಟ್ ಮಾಡಿ ಇಟ್ಕೊಂಡಿರೋದು ಕಡಲೆ ಸೊಪ್ಪನ್ನು ಹಾಕಕತ್ತೀನಿ ರೀ ಇಲ್ಲಿ. ಹಾಕಿ ಚೆನ್ನಾಗಿ ಹಾಕಿ ಕೈ ಆಡಿಸ್ಬಿಡೋಣ. ಈಗ ಚೆನ್ನಾಗಿ ಆ ಎಣ್ಣೆ ಒಳಗೆ ಫ್ರೈ ಆಗ್ಬೇಕ್ರಿ ಇದು. ಇದು ನೋಡ್ಲಿಕ್ಕೆ ಭಾಳ ಕಾಣ್ತದ್ರಿ, ಆದರೆ ಫ್ರೈ ಆದಮೇಲೆ ಎಣ್ಣೆ ನೀರಿನ ಅಂಶ ಎಲ್ಲ ಹೋದ್ಮೇಲೆ ಸ್ವಲ್ಪ ಆಗ್ಬಿಡತ್ರಿ ಇದು. ಅದಕ್ಕೆ ನಾನಿಲ್ಲಿ 3/4 ಭಾಗನ ತೊಗೊಂಡಿದ್ದೀನಿ. ನೋಡಿರಿ ಇವಾಗ ಎಷ್ಟಾಗೈತೆ ನೋಡ್ರಿ ಇದು. ಎಷ್ಟೊಂದು ಇದ್ದಿದ್ದು ಸ್ವಲ್ಪ ಆಗೈತೆ ನೋಡ್ರಿ ಇವಾಗ ಇದು. ಈಗ ನಾನು ಇದಕ್ಕೆ ಒಂದು ಅರ್ಧ ಚಮಚೆ ಅರಿಶಿನ, ಹಾಗೆ ಒಂದು ಚಮಚೆ ಖಾರ ಹಾಕ್ತಿದ್ದೀನಿ ರೀ. ಆಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ ರೀ. ಸೊಪ್ಪಿಗೆ ಯಾವಾಗೂ ಉಪ್ಪು ಕಡಿಮೆನೇ ಹಿಡುತ್ತೆ, ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ರಿ, ಬೇಕಾದ್ರೆ ಆಮೇಲೆ ಸೇರಿಸ್ಲಿಕ್ಕೆ ಬರುತ್ತೆ. ನೋಡಿರಿ, ಇದನ್ನು ಚೆನ್ನಾಗಿ ಕಲಿಸ್ಬಿಡೋಣ್ರಿ.
ಇವಾಗ ಸ್ವಲ್ಪ ನೀರು ಸೇರಿಸ್ಕೊಳ್ತಿದ್ದೀನಿ ರೀ ನಾನಿಲ್ಲಿ. ಅದು ಸೊಪ್ಪೆಲ್ಲ ಕುದಿಬೇಕಲ್ರಿ, ಅದ್ರ ಸಲುವಾಗಿ ಸ್ವಲ್ಪ ನೀರು ಸೇರಿಸ್ಕೊತಿದ್ದೀನಿ. ನೀವು ನೋಡ್ಕೊಂಡು ಸೇರಿಸ್ರಿ, ಭಾಳ ಸೇರಿಸ್ಬೇಡ್ರಿ ನೀರನ್ನ. ಒಂದು ಸಣ್ಣ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ಸೇರಿಸ್ರಿ ಸಾಕು. ನೋಡ್ಕೊಳ್ರಿ, ನಿಮ್ಗೇನಾದರೂ ಸ್ವಲ್ಪ ಇನ್ನೂ ಸ್ವಲ್ಪ ಸೊಪ್ಪು ಬೆಂದಿರಲಿಲ್ಲ ಅಂದರೆ ಮತ್ತೊಂದು ಸ್ವಲ್ಪ ಸೇರಿಸ್ಕೊಳ್ಳಿಕ್ಕೆ ಬರುತ್ತೆ. ಮೊದಲೇ ಜಾಸ್ತಿ ಸೇರಿಸ್ಬಿಡ್ಬೇಡ್ರಿ. ನೀರು ಸೇರಿಸಿ ಸ್ವಲ್ಪ ಚೆನ್ನಾಗಿ ಕಲಿಸ್ಬಿಡೋಣ. ಸೊಪ್ಪು ನೀರೊಳಗೆ ಚೆನ್ನಾಗಿ ಕುದಿಲಿರಿ ಅದು. ಅದ್ರ ಸಲುವಾಗಿ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೋತಾ ಕುದಿಸೋಣ್ರಿ ಅದನ್ನು. ಈಗ ನನಗಲ್ಲಿ ಸ್ವಲ್ಪ ನೀರು ಕಡಿಮೆ ಅನ್ಸಾತೈತ್ರಿ, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ತಿದ್ದೀನಿ ನಾನು. ಸ್ವಲ್ಪ ಲಿಡ್ ಕ್ಲೋಸ್ ಮಾಡೋಣ ಇದನ್ನು. ಅದು ಉಗಾಕೆ ಬೆಂದ್ಬಿಡುತ್ತೆ ರೀ ಅದು. ಅದ್ರ ಸಲುವಾಗಿ ಆಗಾಗ ಒಂದು ಸ್ವಲ್ಪ ನೋಡ್ಕೋತೀರಿ, ನೀರು ಖಾಲಿ ಆಯ್ತಂದ್ರೆ ಹೊತ್ತು ಬಿಡುತ್ತೆ. ನೋಡ್ರಿ, ಇದೀಗೆಲ್ಲ ನೀರಿನ ಅಂಶ ಎಲ್ಲ ಹೋಗ್ತಾ ಇದೆ ನೋಡ್ರಿ. ಅದನ್ನು ಹಿಡಿದು ನೋಡಿದ ಕೂಡಲೇ ಸ್ವಲ್ಪ ಮೆತ್ತಗಾಗಿರುತ್ತೆ ನೋಡ್ರಿ ಸೊಪ್ಪು, ಅಂದರೆ ಆಗಿದೆ ಅಂತ ಅರ್ಥ ಇದು. ನೋಡ್ರಿ, ಈಗೆಲ್ಲ ನೋಡಿ ಮೆತ್ತಗಾಗೈತೆ ನೋಡ್ರಿ ನಮ್ಮ ಸೊಪ್ಪೆಲ್ಲ, ಅಂದ್ರೆ ಇದು ಆಗೈತೆ ಅಂತ ಅರ್ಥ ರೀ ಇದು. ಆಯ್ತು ನೋಡ್ರಿ, ಇವಾಗ ಸೊಪ್ಪಿನ ಪಲ್ಯ ರೆಡಿ. ಇದನ್ನೀಗ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಬಿಡೋಣ. ನಾನಿವಾಗ ಈ ಬೌಲಿಗೆ ಬೇಳೆ ಜೊತೆ ಸೇರಿಸಿರೋ ಸೊಪ್ಪಿನ ಪಲ್ಯನ ಹಾಕ್ತಿದ್ದೀನಿ. ಈಗ ಇನ್ನೊಂದು ಬೌಲಿಗೆ ಫ್ರೈ ಮಾಡಿರೋ ಸೊಪ್ಪಿನ ಪಲ್ಯನ ಹಾಕ್ತಿದ್ದೀನಿ. ನೋಡಿರಿ, ಇವು ನಿಮಗೂ ಈ ಥರ ಕಡಲೆ ಸೊಪ್ಪು ಸಿಕ್ತಂದ್ರೆ ಮಾಡ್ಕೊಂಡು ತಿನ್ನಿರಿ, ಭಾಳ ಚೆನ್ನಾಗಿರ್ತೈತೆ ನೋಡಿರಿ. ನೋಡಿರಿ, ಈಗ ರೊಟ್ಟಿ ಜೊತೆ ಊಟ ಮಾಡಲಿಕ್ಕೆ ರೆಡಿ ಆಗೈತ್ರಿ. ಈ ಥರ ಮಾಡ್ಕೊಂಡು ತಿನ್ನಿರಿ. ಇದು ರೊಟ್ಟಿ, ಚಪಾತಿ ಹಾಗೆ ಅನ್ನದ ಜೊತೆನೂ ಭಾಳ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಹೇಳಿ ಅಂದ್ಕೊಂಡಿನಿ ರೀ. ನನ್ನ ಎಲ್ಲ ವಿಡಿಯೋಗಳನ್ನ ನೋಡಿರಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಶೇರ್ ಮಾಡಿರಿ. Thank you for watching.